ಎಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಗುರುಲಿಂಗ ದೇವರನ್ನ ಅರಮನೆಗೆ ಸ್ವಾಗತಿಸಿ ಮಹಾದೇವಿಯು ಪಾದಪೂಜೆಯನ್ನ ಮಾಡುವಾಗ ಕೌಶಿಕ ಮಹಾರಾಜನು ಬಂದು ಗುರುಲಿಂಗ ದೇವರನ್ನ ಅವಮಾನ ಮಾಡಿ ಆತನನ್ನ ಅರಮನೆಯಿಂದ ಹೊರಕ್ಕೆ ಕಳಿಸಿರ್ತಾನೆ. ಆಗ ಮಹಾದೇವಿಯು ಕೌಶಿಕ ಮಹಾರಾಜನು ಎರಡನೆಯ ತಪ್ಪನ್ನ ಮಾಡಿದ್ದಾನೆ ಎಂದು ಆತನಿಗೆ ಹೇಳಿ ಅಲ್ಲಿಂದ ನಿರ್ಗಮಿಸಿರುತ್ತಾಳೆ. ಇದೀಗ ಒಟ್ಟಾಗಿ ಕೌಶಿಕ ಮಹಾರಾಜನು ಎರಡು ತಪ್ಪುಗಳನ್ನ ಮಾಡಿರುತ್ತಾನೆ. ಕೇವಲ ಒಂದೇ ಒಂದು ತಪ್ಪು ಮಾತ್ರ ಉಳಿದಿರುತ್ತದೆ. ಇದರ ಮುಂದುವರೆದ ಭಾಗವನ್ನ ಇಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ. ಗಡುವು ಮುಗಿಯಲು 7-8 ದಿವಸಗಳು ಮಾತ್ರವೇ ವೇಳೆ ಇತ್ತು. ಆ ವೇಳೆಯೊಳಗೆ ತಪ್ಪಿಸಿಕೊಂಡರೆ ನನ್ನ ಬದುಕು ದಾರಿ ಕಾಣುವುದು, ಇಲ್ಲವಾದರೆ ಮುಂದಿನ ಘಟನೆಗಳನ್ನು ಊಹಿಸಿಕೊಳ್ಳಲು ಹೆದರಿಕೆಯಾಗುತ್ತಿತ್ತು. ದೀರ್ಘವಾದ ಆಲೋಚನೆಯಲ್ಲಿ ಮಹಾದೇವಿ ಮೈಮರೆತಳು. ಗುರುಲಿಂಗ ದೇವರ ನಿರ್ಗಮನವಾಗಿ 4-6 ದಿವಸಗಳು ಆಗಿದ್ದವು. ಅಂದಿನಿಂದ ಕೌಶಿಕನು ಅರಮನೆಯಲ್ಲಿ ಹಲವಾರು ಬಾರಿ ಸುಳಿದಿದ್ದರೂ ಕಣ್ಣೆತ್ತಿ ನೋಡಿರಲಿಲ್ಲ, ಮಾತನ್ನೂ ಆಡಿಸಿರಲಿಲ್ಲ. ಕಂಡು ಕಾಣದಂತೆ ಇದ್ದು ಬಿಡುತ್ತಿದ್ದಳು. ಅವನಿಗೆ ಈಕೆಯನ್ನ ಮಾತನಾಡಿಸುವ ಧೈರ್ಯವೂ ಮೈಗೂಡಿರಲಿಲ್ಲ. ತನ್ನ ಜೀವನ ನೌಕೆ ಭವಸಾಗರದಲ್ಲಿ ವಿಘ್ನಗಳ ಬಿರುಗಾಳಿಯ ಮಧ್ಯದಲ್ಲಿ ಸಿಕ್ಕಿಬಿದ್ದು ಹೊಯ್ದಾಡುವುದನ್ನ ಕಂಡು ದುಃಖ ಉಮ್ಮಳಿಸಿ ಬರುತ್ತಿತ್ತು. ಸೂರ್ಯಾಸ್ತಕ್ಕೆ ಸ್ವಲ್ಪವಷ್ಟೇ ವೇಳೆ ಇದ್ದಿತು. ಶಿವಕಾಮಿನಿಯನ್ನ ಕರೆದು ತನ್ನೊಡನೆ ಉದ್ಯಾನಕ್ಕೆ ಬರುವಂತೆ ಹೇಳಿದಳು. ಇಬ್ಬರೂ ಜೊತೆಗೂಡಿ ಉದ್ಯಾನದ ದಟ್ಟವಾದ ಭಾಗದ ಕಡೆಗೆ ನಡೆದರು. ತಾಯಿ, ಕತ್ತಲಾಗುವ ವೇಳೆಯಾಗುತ್ತಿದೆ, ಇಂತಲ್ಲಿ ಕೂರುವುದು ಉಚಿತವಲ್ಲ. ಏನಾಗುವುದು ಶಿವೆ? ನಿರಾಸಕ್ತಳಾಗಿ ಮಹಾದೇವಿ ಕೇಳಿದಳು. ಏನಾದರೂ ಹುಳು ಹುಪ್ಪಡಿ, ಹಾವು ಗೀವು ಬರುವ ಸಂಭವ ಉಂಟು. ಕೆಲವು ಸಲ ಇಲ್ಲಿರುವ ಕೆರೆಗೆ ಹುಲಿ ಕರಡಿಗಳು ಬರುವುದುಂಟು. ಹೆದರಿದಂತೆ ಕಂಡ ಶಿವಕಾಮಿನಿ ಹೇಳಿದಳು. ಒಳ್ಳಿತೇ ಆಗುವುದು, ನೀನು ಹೋಗು ಶಿವೆ, ನಾನು ನಂತರ ಬರುವೆ. ಹಾವಾಗಲಿ ಹುಲಿ ಕರಡಿಯಾಗಲಿ ಬಂದು ನನ್ನನ್ನ ಕೊಂದರೆ ಎಷ್ಟು ಸುಖ. ಆ ವರವನ್ನಾದರೂ ಚನ್ನ ಮಲ್ಲಿಕಾರ್ಜುನ ಕರುಣಿಸಬಾರದೆ? ಈ ಶರೀರದಲ್ಲಿ ಆಡುವ ಪ್ರಾಣವಾದರೂ ದೂರವಾಗಿ ಜೀವಕಳೆ ಹೋದರೆ ರಾಜನಿಗೆ ನನ್ನ ಮೇಲಿನ ಮೋಹ ತಪ್ಪೀತು.
ನೋವಿನಿಂದ ನುಡಿದಳು. ಆ ಮಾತು ಆಡದಿರೆ ತಾಯಿ. ದುಃಖದಿಂದ ಶಿವಕಾಮಿನಿ ನುಡಿದು ಸ್ವಲ್ಪ ದೂರದಲ್ಲಿ ನಿಂತು ಬಕುಳ ವೃಕ್ಷದ ಕೆಳಗಿದ್ದ ಶಿಲಾಸನದ ಮೇಲೆ ಕುಳಿತು ಕಾಲನ್ನ ಇಳಿಯಬಿಟ್ಟು ಆಸನದ ಹಿಂಭಾಗಕ್ಕೆ ಮೊಳಗೈಯನ್ನ ಇರಿಸಿ ಆಲೋಚನೆಯಲ್ಲಿ ಮೈಮರೆತಳು ಮಹಾದೇವಿ. ಜಾಲಿಯ ಗಿಡವನ್ನೇರಿದ ಕಪಿಯಂತೆ ತನ್ನಿರುವು ಎಂದುಕೊಂಡು ವಚನವೊಂದನ್ನ ಗುಣಗುಣಿಸತೊಡಗಿದಳು. ಅವಸರಪಟ್ಟು ಹಗಲುಗನ್ನವನಿಕ್ಕಿದರೆ ಕನ್ನವೂ ಸವಿಯದು, ಕಳವೂ ದೊರೆಯದು. ಹಾಗೆಯೇ ನಾನು ದುಡುಕಿ ಈ ಅರಮನೆಗೆ ಕಾಲಿಟ್ಟೆ ನೀನು. ಬಿಡುಗಡೆಯ ಮಾರ್ಗವೂ ನನಗೆ ಕಾಣುತ್ತಿಲ್ಲ. ಮುಮ್ಮಾರ್ಗದ ನಿರೀಕ್ಷೆಯಲ್ಲಿ ಕಾಲ ಕಳೆಯುವುದೇ ನನ್ನ ಪಾಲಿಗೆ ಉಳಿಯಿತು. ಅವಸರದಲ್ಲಿ ಹಿಂದು ಮುಂದು ನೋಡದೆ ಜಾಲಿಯ ಗಿಡವನ್ನ ಏರಿ ಕುಳಿತ ಕಪಿಯಂತೆ ತೊಳಲಾಡುತ್ತಿರುವೆ. ಪಾಪ, ಆ ಬಡಪಾಯಿಗೆ ತಿನ್ನಲು ಹಣ್ಣೂ ಇಲ್ಲ, ನೆಮ್ಮದಿಯಾಗಿ ಕುಳಿತುಕೊಳ್ಳಲು ತಾವೂ ಇಲ್ಲ, ಬರೀ ಮುಳ್ಳಿನ ರಂಬೆಗಳು. ಚನ್ನಮಲ್ಲಿಕಾರ್ಜುನ, ಇದು ನನ್ನ ತ್ಯಾಗವೆಂದು ಅಂದುಕೊಂಬಂತೆಯೂ ಇಲ್ಲ, ಅಥವಾ ಗುರಿ ಮುಟ್ಟುವ ನಿಜವಾದ ಸಾಧನೆಯನ್ನು ತಾನು ಹಿಡಿಯಲಿಲ್ಲ. ಮಹಾದೇವಿ ನಿಟ್ಟಿಸುರನ್ನ ಇಟ್ಟಳು. ಚನ್ನಮಲ್ಲಿಕಾರ್ಜುನ, ಇಲ್ಲಿಂದ ತಪ್ಪಿಸಿಕೊಳ್ಳುವ ಮಾರ್ಗವನ್ನ ತೋರು. ಸಾಕಿನ್ನು ಪರೀಕ್ಷೆ. ನಿನ್ನಲ್ಲಿ ನಾನು ಧನ ಕನಕವನ್ನ ಕೊಡು, ಭೋಗಭಾಗ್ಯಗಳನ್ನ ಕೊಡು ಎಂದು ಯಾವ ವರವನ್ನು ಕೇಳೆನು? ನಡೆಸುಚಿ, ನುಡಿಸುಚಿ, ತನುಸುಚಿ, ಮನಸುಚಿ, ಭಾವಸುಚಿ ಇಂತಿ ಪಂಚತೀರ್ಥಗಳನ್ನೊಳಗೊಂಡು ಮರ್ತ್ಯದಲ್ಲಿ ನಿಂದ ನಿಮ್ಮ ಶರಣರ ತೋರಿ ಎನ್ನುಳುಹಿಸಿಕೊಳ್ಳ ಚನ್ನಮಲ್ಲಿಕಾರ್ಜುನ. ಪರಮಾತ್ಮ, ಆಯುಷ್ಯ ಸವಿಯುತ್ತಲಿದೆ, ಭವಿಷ್ಯದ ಉದ್ದ ಕಿರಿದಾಗುತ್ತಿದೆ. ನಾನೆಂದಿಗೆ ಪರಮ ಸುಖವನ್ನ ಕಂಡುಕೊಳ್ಳುವುದು? ಎನ್ನ ಪಂಚೇಂದ್ರಿಯಗಳನ್ನೆಲ್ಲ ನಿನ್ನ ಸುಖವನ್ನ ಇಂಬುಗೊಳ್ಳಲು ಉರವಣಿಸುತ್ತಿವೆ. ಜೌವನದ ಶಕ್ತಿಯುತ ಕಾಯವಿದು, ಆದರೆ ವ್ಯರ್ಥವಾಗಿ ಹೋಗುತ್ತಿದೆ. ನಿನ್ನ ಸಾಧನೆ ಮಾಡಲು ಮಾರ್ಗದರ್ಶಕರಿಲ್ಲ. ದುಂಬಿಯು ಪರಿಮಳವನ್ನ ತನ್ನಲ್ಲಿ ಲೇಪಿಸಿಕೊಂಡು ಹಾರುವಂತೆ ನೀನು ಎಂದು ನನ್ನನ್ನ ಇಂಬಿಟ್ಟುಕೊಳ್ಳುವೆ. ಅಜ್ಞಾನದ ಕತ್ತಲೆಯನ್ನ ಕಳೆದುಕೊಂಡು ಜ್ಞಾನದ ಬೆಳಕಿನಲ್ಲಿ ಬದುಕುವ ಶರಣರ ಸಂಘಕ್ಕೆ ನನ್ನನ್ನ ಸೇರಿಸು. ಮರಹುಗೆಟ್ಟು ಅರಿವನ್ನ ಅರಿತ ಮಹಾನುಭಾವಿಗಳ ಬಳಿಗೆ ನನ್ನನ್ನ ಕರೆದೊಯ್ದು ಬದುಕಿಸು. ಉಳಿದ ಆಯುಷ್ಯವನ್ನಾದರೂ ಅವರ ಸೇವೆಯಲ್ಲಿ ಕಳೆಯಿಸು ಚನ್ನಮಲ್ಲಿಕಾರ್ಜುನ. ನನ್ನ ಗಡುವು ಮುಗಿಯುತ್ತಿದೆ. ನಂತರ ಕೊರಳಿಗೆ ಲಗ್ನದ ಉರುಳು ಸಮೀಪಿಸುವುದು. ರಾಜನು ಬಲಾತ್ಕಾರ ಮಾಡದೇ ಇರಲಾರ. ಯಾವುದೇ ರೀತಿಯಿಂದ ಸೋಲುವ ಮುನ್ನ ನನ್ನ ಪ್ರಾಣವನ್ನಾದರೂ ಕಡಿದು ಚೆಲ್ಲೇನು. ಅವನ ಬೇಡಿಕೆಗೆ ತಲೆಬಾಗುವುದಿಲ್ಲ. ಪ್ರಭು, ನೀನು ಏನಾದರೂ ಸೂಚಿಸಲಾರೆಯಾ? ಹೃದಯದ ಮೊರೆತವು ನೋವು ನಲಿವುಗಳ ಮಧ್ಯ ಸಾಗಿತ್ತು. ವಿಷಾದದ ವಿಲಕ್ಷಣ ನಗೆನಕ್ಕು ಆಲೋಚಿಸಿದಳು.
ಯಾವ ಮಾರ್ಗವೂ ತೋರದಿದ್ದರೆ ಕಡೆಗೆ ಈ ಪರಿಹಾರವಂತೂ ಇದ್ದೇ ಇದೆಯಲ್ಲ. ಮಹಾದೇವಿ ತನ್ನ ಸೀರೆಯ ಬಾಳೆಯ ಕಾಯಿಯನ್ನ ಮುಟ್ಟಿ ನೋಡಿದಳು. ಮನೆಯಿಂದ ಬರುವಾಗ ತುಂಡು ಅರಿವೆಯಲ್ಲಿ ಕಟ್ಟಿ ತಂದಿದ್ದ ವಜ್ರವು ಬಾಳೆಕಾಯಿಯಲ್ಲಿ ಭದ್ರವಾಗಿತ್ತು. ಇದು ಅತ್ಯಂತ ತೀಕ್ಷ್ಣ. ಸಣ್ಣಗೆ ಕುಟ್ಟಿ ಪುಡಿ ಮಾಡಿ ನೀರಿನಲ್ಲಿ ಕಲಸಿ ವಜ್ರ ಮಿಶ್ರಿತ ನೀರು ಕುಡಿದರೆ ಆದೀತು. ಒಂದೆರಡು ಜಾವದಲ್ಲಿ ಪ್ರಾಣಹರಣ ನಿಶ್ಚಿತ. ಎಲ್ಲ ಉಪಾಯಗಳು ಫಲಿಸದಿದ್ದರೆ ರಾಜನೇನಾದರೂ ಬಲಾತ್ಕರಿಸುವ ಸೂಚನೆ ಕಂಡರೆ ನನ್ನ ಪಾವಿತ್ರವನ್ನ ಉಳಿಸುವ ದಿವ್ಯ ಸಾಧನ ಇದೊಂದೇ. ಮೋಹದಿಂದ ಮತ್ತೊಮ್ಮೆ ವಜ್ರದ ಕಡೆಗೆ ಕೈಯಾಡಿಸಿದಳು. ಕೆಲವು ಕ್ಷಣಗಳು ಸರಿದಿರಬೇಕು. ಮಹಾದೇವಿಯು ಇಳಿಯ ಬಿಟ್ಟಿದ್ದ ಪಾದಗಳು ಯಾವುದೋ ಸ್ಪರ್ಶದಿಂದ ಬಿಸಿಗೊಂಡವು. ತಟ್ಟನೆ ಕಣ್ಣು ತೆರೆದಳು. ಕತ್ತಲೆಯು ಗಾಢವಾಗಿತ್ತು. ಏನೆಂದೂ ಕಾಣಿಸಲಿಲ್ಲ. ವಿಲಕ್ಷಣ ಅನುಭವವಾದಂತೆನಿಸಿ ಉಸಿರು ತ್ವರಿತವಾಗಿ ಆಡತೊಡಗಿತು. ಯಾರದು ಮಾತನಾಡಿ? ದನಿ ಏರಿಸಿ ನುಡಿದಳು. ಬಿಕ್ಕುವ ಶಬ್ದವಷ್ಟೇ ಕೇಳಿತು. ನಾನು ತಾಯಿ ಪರಮ ಪಾಪಿ, ಬಿಕ್ಕುತ್ತಾ ನುಡಿತು ಆ ಧ್ವನಿ. ವಸಂತಕರೇ? ಹೌದು ತಾಯಿ. ಈ ಕತ್ತಲೆಯಲ್ಲಿ ಹೀಗೇಕೆ ಬಂದಿರಿ? ಅಳುತ್ತಾ ಇರುವುದು ಏಕೆ? ಆಶ್ಚರ್ಯದಿಂದ ಕೇಳಿದಳು. ನಾನು ಮಾಡಿದ ಪಾಪಕ್ಕೆ ಪರಿಹಾರವುಂಟೆ? ತೊದಲಿ ನುಡಿದ ವಸಂತಕ ಮಹಾದೇವಿಯ ಪಾದಗಳನ್ನ ಕಣ್ಣಿಗೆ ಒತ್ತಿಕೊಳ್ಳುತ್ತ. ನೀವು ಹಿರಿಯರು, ಪಾದವನ್ನ ಮುಟ್ಟಬಾರದು, ಸಮಾಧಾನ ಮಾಡಿಕೊಳ್ಳಿರಿ. ಎಂತಹ ಹಿರಿತನ! ಆಯುಷ್ಯದಲ್ಲಿ ಹಿರಿಯನು, ವಿವೇಕದಲ್ಲಿ ಹಿರಿಯನೇ. ವಿಷಾದದ ನಗಿನಕ್ಕೂ ಮತ್ತೆ ನುಡಿದ. ಹೇಳು ತಾಯಿ, ನನ್ನ ಪಾಪಕ್ಕೆ ಪರಿಹಾರವುಂಟೆ? ದೇವರಿಂದ ಕ್ಷಮೆ ಸಿಗಬಲ್ಲುದೇ? ಯಾವ ಪಾಪ ಹೇಳಿ ವಸಂತಕರೇ? ನನ್ನ ತಾಯಿಯನ್ನ ತಂದು ಕಾಮುಕನ ಕಾರಾಗೃಹದಲ್ಲಿ ಇರಿಸಿದ ಪಾಪ. ವಸಂತಕ ಬಿಕ್ಕಿ ಬಿಕ್ಕಿ ಅತ್ತನು. ಮಹಾದೇವಿ ಮೌನ ತಾಳಿದಳು. ಹೊಟ್ಟೆಪಾಡಿಗಾಗಿ ಉಪ್ಪುಂಡ ಋಣಕ್ಕಾಗಿ ನಿಮ್ಮಂತಹ ದೇವತೆಯನ್ನ ಪಂಜರದಲ್ಲಿ ಕೂಡಿ ಹಾಕಿಸಿದೆ. ಬಗೆ ಬಗೆಯ ಆಮಿಷವಡ್ಡಿದೆ. ರಾಜದಂಡದ ಭೀತಿ ತೋರಿಸಿದೆ. ನಾನು ಮಾಡಿದ ಪಾಪಗಳು ಒಂದೇ ಎರಡೇ.
ನೀವು ನಿಮಿತ್ತ ಮಾತ್ರರು ವಸಂತಕರೇ. ಉಣಬೇಕೆಂದು ಬಂದ ಸುಖ ಉಂಡಲ್ಲದೆ ಅದರ ಗಂಟು ಕರಗದು. ಉಣಲೆಂದು ಬಂದ ದುಃಖ ಅನುಭವಿಸಿದಲ್ಲದೆ ಹರಿಯದು. ಈ ವಿಧಿಯ ಕ್ರೂರ ಆಟದಲ್ಲಿ ನೀವು ನೆಪ ಮಾತ್ರರು. ಕತ್ತಿಯನ್ನ ಬೀಳಿಸಿ ನಿರಪರಾಧಿಯನ್ನ ಕೊಂದರೆ ಈ ಪಾಪ ಕತ್ತಿಗಲ್ಲ, ಬೀಸಿದವನಿಗೆ. ನೀವು ಆ ವಿಲಾಸಿ ರಾಜನ ಕೈಗೊಂಬೆಗಳು, ಆಯುಧಗಳು. ಆದ್ದರಿಂದ ತನ್ನ ತಾಪಕ್ಕಾಗಿ ನಿಮ್ಮನ್ನ ದೂಷಿಸಿ ಫಲವೇನು? ದೇವರು ಕಡೆಗಣ್ಣಿಂದ ನೋಡದ ಹೊರತು ಕೃಪಾ ದೃಷ್ಟಿ ಬೀರದ ವಿನಃ ನನ್ನ ತನುವಿಗೆ ಬಂದ ಈ ಕರ್ಮವು ಹರಿಯದು ನೋಡು ತಂದೆ. ಶಾಂತಳಾಗಿ ಸಂತೈಸಿದಳು. ನೀವೆಂದು ಉಪವಾಸಾದಿಗಳನ್ನ ಕೈಗೊಂಡು ಬಳಲಿದಿರೋ ಅಂದಿನಿಂದಲೂ ನನ್ನ ಮನದ ತಳಮಳ ತಪ್ಪಿಲ್ಲ. ನಿಮ್ಮ ಸೊರಗಿದ ಶರೀರವನ್ನ ಕಂಡು ಗರಗಸದ ಮೇಲೆ ಹಾಯ್ದು ಹೋಗುವ ಅನುಭವ ನನಗೆ. ನನ್ನ ಮನದ ಸಂಕಲ್ಪವನ್ನ ದೃಢಪಡಿಸಿಕೊಳ್ಳುವ ಸಾಧನೆ ಇದು. ಇದಕ್ಕೆ ಯಾರೂ ಹೊಣೆಗಾರರಲ್ಲ. ನೀವೇನೂ ಕಳವಳಗೊಳ್ಳಬೇಡಿರಿ. ಪಂಜರದ ಬಾಗಿಲು ತೆಗೆಯಬೇಕೆಂಬ ನಿರಾಶೆ ಮುಂದಿರುವಾಗ ಈ ಶರೀರದ ಗೂಡಿನಿಂದ ಪ್ರಾಣ ಪಕ್ಷಿಯನ್ನ ಹಾರಿಬಿಡುವುದೊಂದೇ ಉಳಿದ ಪರಿಹಾರವಲ್ಲವೇ ವಸಂತಕರೇ? ಮಾರ್ಮಿಕವಾಗಿ ನುಡಿದಳು. ವಸಂತಕನ ಎದೆ ನಡುಗಿತು. ಬೇಡ ತಾಯಿ, ಆ ಪಾಪಕ್ಕೆ ನನ್ನನ್ನ ಹೊಣೆ ಮಾಡಬೇಡಿ, ಕಂಪಿಸುವ ಧ್ವನಿಯಲ್ಲಿ ಉಸುರಿದ. ನೀವದಕ್ಕೆ ಹೊಣೆಗಾರರಲ್ಲ. ನಿಮ್ಮ ಹೃದಯದ ಸರಳತನಕ್ಕೆ ಮಾರು ಹೋಗಿ ಎನ್ನ ಹೆತ್ತ ತಂದೆಯೆಂದು ನಂಬಿ ಮನವನ್ನ ಬಿಚ್ಚಿಡುತ್ತಿರುವೆ. ನನಗೀಗ ಇರುವುದು ಎರಡೇ ಹಾದಿಗಳು. ಕೇವಲ 7-8 ದಿವಸಗಳ ಅವಧಿಯಲ್ಲಿ ಒಂದನ್ನಾದರೂ ಕಂಡುಕೊಳ್ಳಲೇಬೇಕು. ಪ್ರಸ್ತುತ ಕಾರಾಗೃಹದಿಂದ ಶಾರೀರಿಕವಾಗಿ ಬಿಡುಗಡೆ ಹೊಂದಿ ಶರಣರ ಸಂಘವನ್ನ ಸೇರಬೇಕು. ಈ ದೇಹದ ಒಂದು ಕ್ಷಣವನ್ನ ಸಹ ಪುರುಷಾರ್ಪಿತ ಮಾಡಲಾರೆ. ಚನ್ನಮಲ್ಲಿಕಾರ್ಜುನನ ಮೀಸಲನ್ನ ಕೆಡಿಸಲಾರೆ. ಇದು ಅವನ ಆಣೆಗೂ ಸತ್ಯ, ದೃಢಧ್ವನಿಯಲ್ಲಿ ಹೇಳಿದಳು. ವಸಂತಕ ಮೌನ ತಾಳಿ ಕುಳಿತ. ನಿಮ್ಮ ಬಂಧನದಲ್ಲಿ ಪ್ರಮುಖ ಪಾತ್ರ ವಹಿಸಿ ಪಾಪದ ಬುತ್ತಿಯನ್ನ ಕಟ್ಟಿಕೊಂಡ ನಾನು ಬಿಡುಗಡೆಯಲ್ಲಿ ಸಹಾಯ ಸಲ್ಲಿಸಿ ಅದನ್ನ ಎಲ್ಲಿಯೇ ಕರಗಿಸಿ ಬಿಡುವೆ. ಇದು ಸತ್ಯ. ನನ್ನನ್ನ ನಂಬು ತಾಯಿ. ನೀನು ಹೇಳಿದಂತೆ ಒಂದು ದೃಷ್ಟಿಯಿಂದ ನೀನು ನನ್ನ ಮಗಳು. ಆದರೆ ನನ್ನ ದೃಷ್ಟಿಯಲ್ಲಿ ಅವಿವೇಕದ ಹಾದಿಯಲ್ಲಿ ಸುಜ್ಞಾನಕ್ಕೆ ಕರೆದೊಯ್ದ ಗುರುಮಾತೆ ನೀನು. ಮುಂದಿನ ಮಾರ್ಗದ ಬಗೆಗೆ ಜೊತೆಗೆ ಆಲೋಚಿಸುವ, ವಸಂತಕ ಹೇಳಿದ.
ರಾಜನ ಕಣ್ಣು ತಪ್ಪಿಸಿ ಅಪರಾಧಿನಿಯಂತೆ ನಾನು ಅರಮನೆಯನ್ನ ಬಿಡಲು ಇಚ್ಛಿಸುವುದಿಲ್ಲ. ವಸಂತಕರೇ, ಅವನ ಎದುರಿಗೆ ಆ ಬಂಧನವನ್ನ ಬಿಡಿಸಿಕೊಂಡರೂ ಅವನ ತಪ್ಪಿಗೆ ದರ್ಪಣ ನೀಡಿ ಹೋಗಬೇಕು. ಈಗಾಗಲೇ ಗುರುಲಿಂಗ ಪೂಜೆಗೆ ಅಡ್ಡಿಯಾಗಿ ಎರಡು ನಿಯಮಗಳನ್ನ ಮುರಿದಿರುವನು. ತಾವು ಹೀಗೆ ಮಾಡಿರಿ. ನನ್ನ ವ್ರತ ಮುಗಿಯುವ ಕಡೆಗೆ ವಾರಪೂರ್ತಿ ಜಂಗಮ ದಾಸೋಹ ಮಾಡಬೇಕಾದುದು ನಮ್ಮ ಧರ್ಮವೆಂದು ಹೇಳಿ ಅದಕ್ಕೆ ಅವನನ್ನ ಒಪ್ಪಿಸಿರಿ. ಮಠದಿಂದ ಜಂಗಮರನ್ನ ಕರೆಸೋಣ. ಇದು ನನ್ನ ವಿಮೋಚನೆಗೆ ಸಹಾಯಕವಾಗಬಹುದು. ಆಗಲಿ ತಾಯಿ, ನಾಳೆ ಬಂದು ನಾನು ಎಲ್ಲರ ಸಂಗಡವಿದ್ದಾಗಲೇ ಕಾಣಿರಿ. ಈ ಬಗ್ಗೆ ಹೇಳುವೆ. ವಸಂತಕ ಒಪ್ಪಿ ಮೇಲಕ್ಕೆದ್ದ. ತಾವಿನ್ನೂ ಅರಮನೆಗೆ ಧಾವಿಸಿರಿ. ಕತ್ತಲೆ ಬಹು ಗಾಢವಾಗಿದೆ. ಎಚ್ಚರಿಕೆಯಿಂದ ಹೋಗಿ ತಾಯಿ, ನಾನು ಕೆಲಕಾಲ ತಡೆದು ಬರುವೆ. ಕಾಡಾರಣ್ಯದಲ್ಲಿ ಕಂಡ ಕಾಲುದಾರಿಯನ್ನ ನಂಬಿ ವಿಚಿತ್ರವಾದ ದಿಟ್ಟ ಹೆಜ್ಜೆಯನ್ನ ಇರಿಸಿದ್ದ ಮಹಾದೇವಿ ಆ ಕಾಲುದಾರಿ ಭಯಾನಕ ಅರಣ್ಯದಲ್ಲಿ ಕೈ ಬಿಡುವುದೆಂದು ತಿಳಿದು ವಿಹಲ್ವಗೊಂಡಿದ್ದಳು. ಇಂತಹ ದುರ್ಧರ ಪ್ರಸಂಗದಲ್ಲಿಯೇ ಕಾರ್ಗತ್ತಲಿನಲ್ಲಿ ಮಿಣುಕು ದೀಪವೊಂದು ದೂರದಲ್ಲಿ ಕಂಡಂತೆ ದಟ್ಟವಾದ ಹುಲ್ಲಿನಿಂದ ಕಣ್ಮರೆಯಾಗಿ ಅವಳನ್ನ ಭಯಭೀತಳನ್ನಾಗಿ ಮಾಡಿದ ಕಾಲುದಾರಿ ಮತ್ತೆ ಅಸ್ಪಷ್ಟವಾಗಿ ಕಾಣತೊಡಗಿತು. ತನ್ನಂತರಂಗದಲ್ಲಿ ಹೊಳೆದ ಉಪಾಯ, ವಸಂತಕನ ಭರವಸೆ ಎದೆಯ ಭಾರವನ್ನ ಹಗುರಗೊಳಿಸಿದಾಗ ಧೈರ್ಯವೂ ಮೈದೂಡಿತು. ಸಮಾಧಾನ ತಾಳಿ ಆಕೆ ಮೇಲೆದ್ದು ತನಗಾಗಿ ಕಾಯುತ್ತಲಿದ್ದ ಶಿವಕಾಮಿನಿಯನ್ನ ಕೂಡಿಕೊಂಡು ಪ್ರಶಾಂತ ಭವನದತ್ತ ಹೆಜ್ಜೆ ಹಾಕಿದ್ದಳು. ಶರಣರೇ, ಇದರ ಮುಂದುವರೆದ ಭಾಗವನ್ನ ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.